Like, he's been my very loyal fan ಅಂತ ಹೇಳ್ಬೇಕು. ಅವ್ನು ಬೇಕಾದ್ರೆ ಎಲ್ಲ ಕಾಂಟ್ರವರ್ಸಿನೇ ಅವಾಗಲೇ ಬೆಳೆಯೋದು. ಅವಾಗ ಜನ ಮಾತಾಡ್ಕೋಬೇಕಾದ್ರೆ ನಿಂದು ಆಗ್ತಾ ಇದೆ ಅಂತ ನಿನಗೆ ಗೊತ್ತಾಗುತ್ತೆ. ಅದೇ ನಿನ್ ಗ್ರೋತ್ ಅಷ್ಟೇ. ವೆರಿ ಸೂನ್ ಅದ್ರದ್ದು ಡೇಟ್ಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಿಮ್ಮ ಮುಂದೆ ನಾವು ತಂದಿಡ್ತೀವಿ. Till then, please watch and please do support Time9 News. Congrats.
Thank you ಅಣ್ಣ.
ಎಲ್ಲ ಒಳ್ಳೇದಾಗ್ಲಿ.
Thank you so
ಒಂದರಿಂದ ಇನ್ನೂ 10 ಗಾಡಿ ನಿರಂತರವಾಗಿ ಬೆಳೀಲಿ. ನಿಮ್ಮ ಚಾನಲ್ ಇನ್ನೂ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ಲಿ. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರಿ. All the best.
ನೀವು ಒಂದು ರೌಂಡ್ ಓಡಿಸ್ಬೇಕು.
ಸರ್, ನಿಮ್ಮ ಅಭಿಮಾನಿ ಇವತ್ತು ಈ ರೇಂಜಿಗೆ ಬೆಳೀತಾ ಇದ್ದಾರೆ. ಆ ಬೆಳವಣಿಗೆ ನೋಡ್ತಾ ಇದ್ರೆ ಏನು ಅನ್ಸುತ್ತೆ ನಿಮ್ಮ ಮಾತಲ್ಲಿ ಹೇಳೋದಾದ್ರೆ?
ಖುಷಿ ಆಗುತ್ತಲ್ವಾ? ಲೈಕ್, ಲೈಫಲ್ಲಿ ಎಷ್ಟೇ ಏರುಪೇರು ಇದ್ದಾಗ ಒಬ್ಬ ಮನುಷ್ಯ, ನಾನು ಅವನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. Like, he's been my very loyal fan ಅಂತ ಹೇಳಬೇಕು ಅವ್ನು. ಸೊ ಅವ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೆಂಗಿದ್ದ, ಇವತ್ತು ನೋಡಿ ಗಾಡಿ ತೊಗೊಂಡಿದ್ದಾನೆ, ಅವನದೇ ಒಂದು ಚಾನಲ್ ಓಪನ್ ಮಾಡಿದ್ದಾನೆ. ಸೊ ಅದಿರಲೇಬೇಕು, ಸಹಜ ಅದು. ಬೆಳವಣಿಗೆ ಮನುಷ್ಯನಿಗೆ ಅನಿವಾರ್ಯ. ಲೈಕ್, ಅದಿಲ್ಲದೆ ಹೋದರೆ ನಿಮ್ಮ ಲೈಫಲ್ಲಿ ನೀವು ಏನು ಅಚೀವ್ ಮಾಡೋಕ್ಕೆ ಆಗಲ್ಲ. ಸೊ ವೇಸ್ಟ್ ಅದು. So it's always good to have growth and may God bless you, Jaya. Like, ಇದೇ ಥರ ಒಳ್ಳೊಳ್ಳೆ ಕೆಲಸ ಮಾಡು. ಇನ್ನೂ ಆ ದೇವ್ರು ನಿನಗೆ ಇನ್ನೂ ಹೆಚ್ಚಾಗಿ ಶಕ್ತಿ ಕೊಡಲಿ. ಈ ಥರದ್ದು ಇನ್ನೂ ಒಂದು 10 ಗಾಡಿ ನಿರಂತರವಾಗಿ ಚಾನಲ್ ಇನ್ನೂ ಒಂದು ಸ್ವಲ್ಪ ಬೆಳೀಲಿ, ಎಲ್ಲರಿಗೂ ರೀಚ್ ಆಗಲಿ, ಒಳ್ಳೆ ಮೆಸೇಜ್ ಕೊಡ್ತಾ ಇರಿ ಸಮಾಜಕ್ಕೆ. ಎಲ್ಲರೂ ನಂಬೋ ಥರ ನಂಬಿಕೆನ ಉಳಿಸ್ಕೊಳ್ಳಿ. ನಂಬಿಕೆ ಮಾತ್ರ ಯಾವತ್ತೂ ಕಳ್ಕೊಳಕ್ ಹೋಗ್ಬೇಡ.
ಓಕೆ ಸರ್, ನಿಮ್ಮ ವ್ಯೂವರ್ಸಿಗೆ, Time9 News ವ್ಯೂವರ್ಸಿಗೆ ನಿಮ್ಮ ಕಡೆಯಿಂದ ಏನಾದರೂ ಸ್ಪೆಷಲ್ ಆಗಿ?
ನಮ್ಮ Time9 ನ್ಯೂಸಿನ ಪ್ರತಿಯೊಬ್ಬರು ಕಲೀಗ್ಸ್, ನನ್ನ ಆತ್ಮೀಯ ಬಂಧು ಬಾಂಧವರವರು ಆ್ಯಕ್ಚುಲಿ, because ಅವರು ಸ್ಟಾರ್ಟಿಂಗಿಂದಾನೇ ನನಗೆ ಗೊತ್ತಿರೋರು. ಸೊ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಾನು ನಿಮ್ಮ FBನಲ್ಲಿ ಪೋಸ್ಟ್ಗಳನ್ನ ನೋಡ್ತಾ ಇರ್ತೀನಿ. ನೀವು ಹಾಕೋ ಒಂದೊಂದು ಕಂಟೆಂಟು ತುಂಬ ಚೆನ್ನಾಗಿದೆ. ಇವಾಗ ರೀಸೆಂಟಾಗಿ ಇವರೊಂದು ಮೆಡಿಕಲ್ದೊಂದು ಸ್ಕ್ಯಾಮ್ನ ಟ್ರೇಸ್ ಔಟ್ ಮಾಡಿದ್ರು. Very good job Jaya.
Thanks ಅಣ್ಣ.
ಆ ಜನ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ತುಂಬ ಕಷ್ಟ, ಗಳಿಸೋದು ತುಂಬ ಈಸಿ, ಬಟ್ ಉಳಿಸ್ಕೊಳ್ಳೋದು ತುಂಬ ಕಷ್ಟ.
ಹಾಂ,
ಸೊ ಅದನ್ನ ಯಾವಾಗಲೂ ಉಳಿಸ್ಕೊ, ಒಳ್ಳೇದಾಗುತ್ತೆ ನಿಂಗೆ. ಆ ದೇವರು ಹಾಗೆ ಆಗುತ್ತೆ ಅಲ್ವಾ?
ಅದರಿಂದ ಕಾಂಟ್ರವರ್ಸಿ ಕೂಡ ಬಂತು.
ನೀನು ಬೆಳಿಬೇಕಾದ್ರೆ ಎಲ್ಲ ಕಾಂಟ್ರವರ್ಸಿನೇ ಅವಾಗಲೇ ಬೆಳೆಯೋದು.
Exact.
ನೀನು ಕಾಂಟ್ರವರ್ಸಿ ಇದ್ರೇ ಬೆಳೆಯೋಕೆ ಸಾಧ್ಯ, ನೀನು ಕಾಂಟ್ರವರ್ಸಿ ಇಲ್ದೇ ಇರೋ ನೀನು ಬೆಳೆಯೋಕೆ ಆಗಲ್ಲ. <laughs> ಸೊ ನೀನು ಕಾಣಿಸ್ಕೊಬೇಕು, ಏನಾದ್ರು ಒಂದು ಕೆಲಸ ಆಗ್ತಾ ಇರ್ಬೇಕು, ಅವಾಗ ಜನ ಮಾತಾಡ್ಕೋಬೇಕಾದ್ರೆ ನಿಂದು ಆಗ್ತಾ ಇದೆ ಅಂತ ನಿನಗೆ ಗೊತ್ತಾಗುತ್ತೆ. ಅದೇ ನಿನ್ ಗ್ರೋತ್ ಅಷ್ಟೇ.
Thanks ಅಣ್ಣ.
Any time brother.
Thank you, thank you sir.
So ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ Time9 News, ನೀವೆಲ್ಲ ಬೇರೆ ನ್ಯೂಸ್ ಚಾನಲ್ನ ಹೇಗೆ ಕೇಬಲ್ ಟಿವಿನಲ್ಲಿ ನೋಡ್ತೀರಾ, ಅದೇ ಥರ ಈ ಮುಂದಿನ ವರ್ಷ ಜನವರಿನಿಂದ ಸ್ಟಾರ್ಟ್ ಆಗುತ್ತೆ. ವೆರಿ ಸೂನ್ ಅದರದ್ದು ಡೇಟ್ಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದು ನಿಮ್ಮ ಮುಂದೆ ನಾವು ತಂದಿಡ್ತೀವಿ. Till then please watch and please do support Time9 News. So November 10ನೇ ತಾರೀಕು Time9 ನ್ಯೂಸ್ನವರು Time9 talkies ಅಂತ ಒಂದು ಸ್ಟಾರ್ಟ್ ಮಾಡಿದ, ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ. ಅದರಲ್ಲಿ ನಿಮಗೆಲ್ಲ ಸೀರಿಯಲ್ ಅಪ್ಡೇಟ್ಸ್ ಇರ್ಬೋದು, ಮೂವಿ ಅಪ್ಡೇಟ್ಸ್ ಇರ್ಬೋದು, ಯಾವ ಹಾಡುಗಳು ಬರ್ತಿದೆ, ಬೇರೆ ಬೇರೆ ಸ್ಟೇಟಲ್ಲಿ ನಡೀತಾ ಇರೋ ಮೂವಿ ಇನ್ಫಾರ್ಮೇಷನ್ ಪ್ರತಿಯೊಂದು ಡೀಟೇಲ್ಸ್ ಆಗಿ ಕೊಡ್ತಾರೆ. ಸೊ ಇದೇ ಥರ ನೀವು ಪ್ರತಿಯೊಂದನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೆ ಇವರು ಯಾವಾಗಲೂ ಸಿದ್ಧರಾಗಿರ್ತಾರೆ. <laughs>